ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ? ಮಾಮ ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋದು ಅಂದ್ರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ ಅಂದ್ರೆ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ನಿಜವಾಗ್ಲೂ ನೀವೆಲ್ಲ ನೋಡಿದ್ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡಿದ್ಮೇಲೆ ನೀವೇ ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗ್ಲಿ. ಗುರುವೇ, ನೀವು ಅಷ್ಟೇ ಬಹಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗ್ಲಿ ಎಲ್ಲರಿಗೂ. Thank you.
Sridhar ಅವರೇ ಇವತ್ತಿನ ಕೇಂದ್ರ ಬಿಂದು. ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದಾರೆ Sridhar, thank you very much. ಸಂಗೀತ ತುಂಬ ಮುದ್ದಾಗಿ ಹಾಡಿದ್ರೆ, ನಾನು ನಿಮ್ಗೆ ಹೇಳಿದೆ ಒಳ್ಳೆ ಜೇನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ. ಗಾಡ್ ಬ್ಲೆಸ್ you, ನಿಮ್ಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡೋಗಾಗಬೇಕು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ಮಾದರಸಿಂಹ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ thank you Uppi sir. ನಿಮ್ಮ ವಿಶಸ್ಸು ಟೋನಿಗೂ ನೀವು ವಿಶ್ ಮಾಡಿದ್ರಿ, ತುಂಬ ಚೆನ್ನಾಗಾಯ್ತು ಸಿನಿಮಾ, ಇದು ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಸುರೇಶ್ ಅಣ್ಣ, ಮಂಜುನಾಥ್ ಸರ್, ಬಣಕರ್, ವೇದಿಕೆ ಮೇಲೆ ಎಲ್ಲ ಆತ್ಮೀಯರು, ಶ್ರೀನಾಥ, ಚೇತನ್, ಗೆಳೆಯ, ಸತ್ಯ, ಕಿಟ್ಟಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್, ಕವಿಯವರು ಇದರಲ್ಲಿ ಬರೆದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಎಷ್ಟು ಸತಿ ಅತ್ತಿದೀವೋ ಎಷ್ಟು ಸತಿ ಭಾವುಕರಾಗಿದೀವೋ ಗೊತ್ತಿಲ್ಲ. ತುಂಬಾ ಅದ್ಭುತವಾದ ಸಾಲುಗಳು ಬರೆದಿದ್ದಾರೆ ಕವಿ. Thank you very much. ಕವಿಗೆ ನಾನು ಮೊದಲು ಭೂಮಿಗಿಳಿದ ಮಳೆ ಹನಿಯು ನೀನೇನು ಆ ಹಾಡಿನ ಬಗ್ಗೆ ತುಂಬಾ ಚರ್ಚೆ ಮಾಡ್ತಾ ಇದ್ವಿ, ಹೆಂಗ್ರಿ ಹುಟ್ಟುತ್ತೆ ನಿಮ್ಗೆ ಈ ಸಾಲುಗಳು ಅಂತ. ಅದ್ಭುತವಾಗಿ ಬರ್ದಿದ್ದಾರೆ ಕವಿ, ತುಂಬಾ ಅದ್ಭುತವಾದ ಹಾಡುಗಳು. ಇನ್ನೂ 4 ಹಾಡುಗಳು ಬಿಡುಗಡೆ ಮಾಡ್ತೀವಿ. ಅದರಲ್ಲಿ 3 ಹಾಡು, 5 ಹಾಡುಗಳನ್ನು ಕವಿನೇ ಬರ್ದಿದ್ದಾರೆ. ಒಂದು ಭಾವಗೀತೆ ಬಳಸಿದ್ದೀವಿ ನಾವು. Thank you Kavi, thank you very much. ಸತ್ಯ ನೋಡಿದ್ರಿ ಅವನ ಕೆಲಸನ ಆನ್ ಸ್ಕ್ರೀನ್ ಇವಾಗ ನೋಡಿದ್ರಿ ನೀವೆಲ್ಲ. ಇದಕ್ಕಿಂತ ದೊಡ್ಡ ಸ್ಕ್ರೀನ್ ಮೇಲೆ ಅವನಿನ್ನೂ ಡೀಟೇಲಿಗೆ ತುಂಬಾ ಮ್ಯಾಜಿಕ್ ಮಾಡ್ತಾನೆ ಅವನು. ಅವನ ಮ್ಯಾಜಿಕ್ಗೆ thank you. ಬಂದಿದ್ದೀರಿ ಎಲ್ಲೂ. ನಿಮ್ಮೆಲ್ಲರ ಹರಕೆ ಹಾರೈಕೆ ಚಿತ್ರ ತಂಡದ ಮೇಲೆ, ಈ ಸಿನಿಮಾ ಮೇಲೆ, ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ಭಾಗವಹಿಸುವಂಥ ಒಂದು 6 ತಿಂಗಳಿನಲ್ಲಿ ಅದ್ಭುತವಾದ ಒಂದು ಹಾಡು ಇವತ್ತು ತಮ್ಮ ಮುಂದೆ ಬಿಡುಗಡೆ ಆಗಿದೆ. ನಾವೆಲ್ಲ ನೋಡಿದ್ದೀವಿ. ಭಾಳ ಕೇಳೋದಕ್ಕೆ ಭಾಳ ಇಂಪಾಗಿದೆ. ಜೊತೆಗೆ ಪಿಕ್ಚರೈಸೇಷನ್ನು ಸಹ, ಆ ಸ್ಪಾಟು, ಲೊಕೇಶನ್ನು ಎಲ್ಲ ನಿಜವಾಗ್ಲೂ ಅದ್ಭುತವಾಗಿದೆ. ಎಲ್ಲ ಸಾಂಗ್ಸು ಅಷ್ಟೇ ನೀವು ಕೇಳಿಸಿದ್ದೀರ ನನಗೆ. ಹಾಗಾಗಿ ಈ ಚಿತ್ರ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ನೋಡಿದೆ. I wish all the cast and crew of this movie all the best. ಇದು ಯಶಸ್ವಿಯಾಗಿ ಸಿನಿಮಾ ಹೊರಹೊಮ್ಮಲಿ ಅಂತ ಆಶಿಸ್ತಾ, ಇದಕ್ಕೆ ಶ್ರಮ ಪಟ್ಟಿರುವಂಥ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ಚಲಪತಿ ಕುಮಾರ್ ಅವರಿಗೆ, ನಮ್ಮ ನಾಗಶೇಖರ್ ಅವರಿಗೆ, ಮ್ಯೂಸಿಕ್ ಡೈರೆಕ್ಟರ್ ಆದ ಶ್ರೀಧರ್ ಅವರಿಗೆ, ಸೋನು ನಿಗಮ್ ಹಾಡಿರುವಂಥ ಹಾಡು ಮತ್ತೆ ಕನ್ನಡದಲ್ಲಿ ಕೇಳುವಂಥ ಒಂದು ಅವಕಾಶ. ಮತ್ತೆ ಸಿನಿಮಾದ ಯಶಸ್ಸು ಆಶಿಸ್ತಾ, ಇವತ್ತಿನ ಬರ್ತ್ಡೇ ಬಾಯ್ ನಾಗಶೇಖರ್ ಅವ್ರಿಗೂ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು.
Thank you, thank you sir. Love you and I welcome ನಮ್ಮ
ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಕವಿರಾಜ್ ಸರ್ ಹೇಳ್ತಾ ಇದ್ರು, ಸಂಜು ಮತ್ತು ಗೀತಾ, ಸಂಜು ವೆಡ್ಸ್ ಗೀತಾ ಬರೀ ಸಿನಿಮಾ ಮಾತ್ರ ಅಲ್ಲ, it's an emotion. ಅದಕ್ಕೆ ಆ್ಯಡ್ ಮಾಡ್ತಾ ನಾನು ಹೇಳ್ತೀನಿ, it's also a brand. ಅದಕ್ಕೆ ಆದಂಥ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಅದ್ರಲ್ಲಿ ನಾನು ಒಬ್ಬಳು. ಸೊ ಇಂತಹ ಒಂದು ದೊಡ್ಡ ಪ್ರಾಜೆಕ್ಟಲ್ಲಿ ನನ್ನನ್ನು ಒಂದು ಪುಟ್ಟ ಭಾಗ ಮಾಡ್ಕೊಂಡಿದ್ದಕ್ಕೆ, ಪುಟ್ಟ ಭಾಗ ಅಲ್ಲ, ದೊಡ್ಡ ಭಾಗನೇ ನನಗೆ ಅದು. 3 ಹಾಡುಗಳನ್ನ ಹಾಡಿದ್ದೀನಿ. Sridhar Sambhram sir, I have a special gratitude for him in my heart. ನಾನು ನನ್ನ ಚಲನಚಿತ್ರದ ಹಾಡುಗಾರಿಕೆಯಲ್ಲಿ ನನ್ನ ಜರ್ನಿ ಶುರು ಮಾಡಿದಾಗ ನಾನು ಹಾಡಿದ ಪ್ರಪ್ರಥಮ ಸಂಗೀತ ನಿರ್ದೇಶಕರು Sridhar sir. So it's always very special to sing for you sir. And Kitty sir ಹಾಗೆ ರಚಿತಾ ರಾಮ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂಥ ಚಿತ್ರ ನೋಡೋಕ್ಕೆ ನಾನು ನಿಮ್ಮೆಲ್ಲರ ಹಾಗೆ ಕಾತುರದಿಂದ ಕಾಯ್ತಾ ಇದ್ದೀನಿ. Thank you Kitty sir, Nagashekar sir and the entire team for making me a part of this wonderful project. I am very grateful. Thank you.
Thank you so much.
ಕಡಿಮೆ ಆಡ್ತೀನಿ. ಯಾಕಂದ್ರೆ, ನೀವು ಮಾತಾಡೋದ್ಮೇಲೆ ಮುಗ್ದೈತೆ, ಯಾವುದಕ್ಕೂ ಅರ್ಥ ಇರಲ್ಲ. ಅಂದ್ರೆ ನಾನು ಮಾತಾಡೋದು ಅರ್ಥ ಇರಲ್ಲ. ನಾನು ಇವತ್ತಿನ ಕೇಂದ್ರ ಬಿಂದು ಶ್ರೀಧರ್ ಸಂಭ್ರಮ್. ನನಗೆ ಜಗ್ಗೇಶ್ ಅವರು ನಾನು ಮಾತಾಡುವಾಗ ಒಂದು ಮಾತು ಹೇಳಿದ್ರು. ಬಟ್ ನಾನು ಸ್ನಾನ ಮಾಡ್ತಾ ಇದ್ದೆ. ಸ್ನಾನ ಮಾಡೋ ಟೈಮಲ್ಲಿ ಒಂದು ಸಾಂಗ್ ಓಪನ್ ಆಯ್ತು, ಸಂಜು ಮತ್ತು ಗೀತಾ ಅಂತ ಬಂತು. ಹಂಗೆ ನಿಲ್ಸ್ಬಿಟ್ಟು ನನ್ನ ಹೆಂಡತಿನ ಕರ್ಬಿಟ್ಟು, ಯಾವ ಸಿನಿಮಾದ ಇದು ಸಾಂಗು ಅಂದೆ. ಇನ್ನೂ ರಿಲೀಸ್ ಆಗಿಲ್ಲ, ಸಂಜು ವೆಡ್ಸ್ ಗೀತಾ ಸಿನಿಮಾದಂತೆ ಅಂತ ತಕ್ಷಣ ನೂರಕ್ಕೆ ನೂರು ಭಾಗ ಈ ಸಿನಿಮಾ ಸಕ್ಸಸ್ಸು ಅಂತ ಅವ್ರು ಹೇಳಿದ್ರು ಅಂತ ಅದನ್ನ ನಮ್ಗೆ ಅವ್ರು ಹೇಳಿದ್ರು. ಈಗ ಉಪೇಂದ್ರ ಅವ್ರು ಹೇಳೋದು ಅಂದ್ರೆ ಮುಗಿದೋಯ್ತು, ಎರಡು ಸೂಪರ್ ಡೂಪರ್ ಹಿಟ್ ಆಗ್ಲೇಬೇಕು. ಜೊತೆನಲ್ಲಿ ಅಮ್ಮ, ನಿಮ್ಗಳಿಗೆ ಮೈಸೂರಲ್ಲಿ ಹೇಳಿದ್ದೆ ಅಂತ ಕಾಣಿಸ್ತದಲ್ಲ, ಹೇಳಿದೆ ತಾನೇ? ಮೊದಲು ನಿಮ್ಮಿಬ್ಬರಿಗೂ ರಾಷ್ಟ್ರಪತಿಗಳಿಗೆ ಕಾಗದ ಬರೆದು ಇಂಥ ಮಗನ ಎತ್ಬಿಟ್ಟು ಇನ್ನೂ ಹಿಂಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಅವಾರ್ಡ್ ಕೊಡಿಸ್ಬೇಕಲ್ಲ. ಎಲ್ಲಿ ಹೋದ್ರೂ ಇದೆ, ಎಲ್ಲಿ ಹೋದ್ರೂ ಇದೆ ನೋಡ್ರಿ, ಓಪನ್ ಆಗಿ ಹೇಳ್ತಾರೆ, ಎಷ್ಟೊತ್ತಿಗೆ ಹೋದ್ರು ಬಾಗಿಲು ತೆಗಿತಾರೆ ಅಂತ. ಇದು ನನಗೊಂದು ಮೈಸೂರಲ್ಲಿ ನಿಮ್ಮ ಮುಂದೆನೆ 100 ಸರಿ ಹೇಳಿದ್ದ. ಇರ್ಲಿ, ಅವನನ್ನು ಸಹಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರು ಪಾದ ಚರಣಗಳಿಗೆ ನಮಸ್ಕರಿಸ್ತಾ ಕಿಟ್ಟಪ್ಪನ ಓಪನಿಂಗ್ ಅಲ್ಲಿ ಅವ್ರು ಇನ್ನೂ ಸೀರಿಯಲ್ ಅಲ್ಲಿ ಇದ್ರು, ಸಿನಿಮಾ ಮಾಡಬೇಕು ಅಂತ ಹೇಳಿ ಗಾಂಧಿನಗರ ಹೋಟೆಲ್ ರೂಮ್ ಹಾಕಿ ಸಾಯಿ ಪ್ರಕಾಶ್ ಅವ್ರನ್ನ ಕರೆದು ಒಂದು ತೆಲುಗು ಪಿಕ್ಚರ್ನು ತೋರಿಸಿ ಅವತ್ತು ಮಾಡಬೇಕು ಅಂತಿದ್ದು ಅದನ್ನ ಮಾಡೋಕ್ಕಾಗಿಲ್ಲ, ಆಮೇಲೆ ಬೇರೆ ಮಾಡಿದ್ವಿ, ಅದು ಬೇರೆ ಮಾತು. ಆದ್ರೆ ಅಂತ ಒಂದು ವ್ಯವಸ್ಥೆಯನ್ನ ಪಾಪ ನೀನು ಜ್ಞಾಪಿಸ್ಕೊಂತ ಇದ್ರು ಬಾರಪ್ಪ, ಬಾರ.
ಉಪ್ಪಿ ಸರ್ ಜ್ಞಾಪಿಸ್ಕೊಂಡಿದ್ರು.
ಉಪ್ಪಿ ಸರ್ ಜ್ಞಾಪಿಸ್ಕೊಂತ ಇದ್ರು ಬಾ, ಕಿಟ್ಟಪ್ಪ ಜ್ಞಾಪಿಸ್ಕೊಳ್ಳೋದು ಬೇರೆ.
ಇವರೇ.
ಇಡೀ ತಂಡ ನಾನು ಇದೇ ಈ ಶ್ರೀನಾಥ ಲಾಸ್ಟ್ ಟೈಮ್ ಎಷ್ಟು ದಿವಸ ಆಯ್ತಪ್ಪ ಇಲ್ಲಿ ಬಂದು ಫಂಕ್ಷನ್ ಬಂದು ಒಂದು ವಾರ 8 ದಿವಸದ ಕೆಳಗಡೆ ಈಗ ಏನ್ ಸಾಂಗ್ ತೋರಿಸಿದ್ರಲ್ಲ ಅದು ನಾವು ಆಲ್ರೆಡಿ ತೋರಿಸ್ಬಿಟ್ಟಿದ್ದ ನನಗೆ. ಅದನ್ನ ನೋಡ್ಬಿಟ್ಟು ನಾನು ಕಿಟ್ಟಪ್ಪನಿಗೂ ಹೇಳಿದ್ದೆ, ನಿನಗೂ ಹೇಳಿದ್ದೆ, ಏನಂತ ಈ ಸಾಂಗ್ ನಾನು ನೋಡಿದಪ್ಪ, ಈ ದೊಡ್ಡ ಸ್ಕ್ರೀನ್ ಇಲ್ಲೇ ಹಿಂಗೈತೆ, ದೊಡ್ಡ ಸ್ಕ್ರೀನ್ ಇನ್ನು ಹೆಂಗೈತೆ ಅಂತ ಹೇಳಿ ಅಂತ. ಅದ್ಭುತ. ಶ್ರೀನಾಥ ನಿನ್ನ ಹೆಸರು ಹೇಳ್ಬಿಟ್ಟೆ ಹೇಳಿದ್ದೆ ಹಿಂಗೆ ಅಂತ ಹೇಳಿ ಅಂತ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ಡೈರೆಕ್ಟರ್ ಹುಟ್ಟುಹಬ್ಬ, ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ನಾವು ಈ ಸಾಂಗ್ ಲಾಂಚ್ ಮಾಡಿದ್ದೀವಿ, ಈ ಸಾಂಗನ್ನು ನಾವು ಸ್ವಿಟ್ಜರ್ಲೆಂಡ್ ಹಾಕಿ ಶೂಟ್ ಮಾಡಿದ್ದು. ಭಾಳ ಅದ್ಭುತವಾಗಿ ನಮ್ಮ ಕ್ಯಾಮ್ರಾ ವರ್ಕು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ಭಾಳ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಇನ್ನೂ 5 ಸಾಂಗ್ ಇದೆ, ಮತ್ತು 20ನೇ ತಾರೀಕು ಒಂದು ಸಾಂಗ್ ಬಿಡ್ತಾ ಇದ್ದೀವಿ. ಅದಾದ ನಂತರ 2ನೇ ತಾರೀಕಿಗೆ ಪ್ರೀವೆಂಟ್ ಲಾಂಚ್ ಮಾಡಿಬಿಟ್ಟು 6ನೇ ತಾರೀಕಿಗೆ ಪ್ಲ್ಯಾನ್ ಮಾಡ್ತಾ ಸಿನಿಮಾ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಬರೀ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಉಪ್ಪಿ ಸರು, ನಮ್ಮ ಮಂಜುನಾಥ್ ಸಾಹೇಬರು, ನಮ್ಮ ಅಧ್ಯಕ್ಷರು ಬಣಕರ್ ಸರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತು ನಮ್ಮ ಸ್ವಾಮೀಜಿಗಳು ಮಾತಾಡ್ ಚೆನ್ನೈ ಸ್ವಾಮೀಜಿಗಳು ಬರ್ತಾವ್ರೆ ವೇದಿಕೆ ಮೇಲೆ.